ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯೇ ಹೊಸ ಜಿಲ್ಲೆ ಘೋಷಣೆ ಮಾಡಬೇಕು: ಮಹಾವೀರ ಮೋಹಿತೆ. ಬೆಳಗಾವಿ ಜಿಲ್ಲಾ ವಿಭಜನೆ ಮಾಡಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪ್ರಕಾರ ಜಿಲ್ಲೆಯನ್ನಾಗಿ ಮಾಡಬೇಕು ಎಂದು ಒತ್ತಾಯ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಮುಖಂಡರು ಮಹಾವೀರ್ ಮೋಹಿತೆ ಒತ್ತಾಯಿಸಿದ್ದಾರೆ. ಗುರುವಾರರಂದು ಚಿಕ್ಕೋಡಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಹಾವೀರ್ ಮೋಹಿತೆ ಅವರು ಮಾತನಾಡಿ, ಬೆಳಗಾವಿ ವಿಭಜನೆ ಮಾಡಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪ್ರಕಾರ ಚಿಕ್ಕೋಡಿ ಜಿಲ್ಲೆಯನ್ನಾಗಿ ಮಾಡಬೇಕು. ಬೆಳಗಾವಿ ಒಂದೇ ಜಿಲ್ಲೆ ಇರೋದ್ರಿಂದ ಸಾಕಷ್ಟು ಜನರಿಗೆ ಅನಾನುಕೂಲ ಆಗ್ತಾ ಇದ್ದು, ಅದರಿಂದ ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪ್ರಕಾರ ಜಿಲ್ಲೆಯನ್ನಾಗಿ ಮಾಡಬೇಕು ಎಂದರು. ಸಾಕಷ್ಟು ಅಭಿವೃದ್ಧಿಯ ವಿಚಾರದ ಚಿಕ್ಕೋಡಿ ಜಿಲ್ಲೆಯನ್ನಾಗಿ ಮಾಡಬೇಕು. ನಾವು ಕೂಡ ನಮ್ಮ ಎಲ್ಲ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ಕೂಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಬೇರೆ ತಾಲೂಕಿನ ಜಿಲ್ಲೆಗಾಗಿ ಬೇಡಿಕೆಗಳಿವೆ, ಆದರೆ ನಮ್ಮದು ಯಾವುದೇ ವಿರೋಧವಿಲ್ಲ. ಆದರೆ ನಮಗೆ ಲೋಕಸಭಾ ಮತಕ್ಷೇತ್ರದ ಪ್ರಕಾರ ಚಿಕ್ಕೋಡಿ ಜಿಲ್ಲೆಯನ್ನಾಗಿ ಮಾಡಿ ಎಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಂಕರಗೌಡ ಪಾಟೀಲ್, ರಾಜು ಕೊಟಗಿ, ಜ್ಯೋತಿ ಕೆಂಪಟ್ಟಿ, ಅರ್ಜುನ್ ಬಂಡಕರ್, ಲಕ್ಷ್ಮಣ್ ನಾಗರಾಳೆ, ದಿಲೀಪ್ ಜಮಾದಾರ್, ಶ್ರವಣ್ ಕುಮಾರ್ ಕಾಂಬ್ಳೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Bureau report Arun, N K S T V four, Chikkodi.
ಉತ್ತರ ಕರ್ನಾಟಕ ಬಗ್ಗೆ ಮಾತನಾಡಕ್ ಕೊಟ್ಟಂತ ಅವಕಾಶಕ್ಕೆ ಮತ್ತು ಎಲ್ಲ ಹಿರಿಯರು ಮಾತನಾಡೋದಕ್ಕೆ ತಮ್ಗೆ ನಾ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಚಿಕ್ಕೋಡಿ ಭಾಗದ ಶಾಸಕರಾಗಿ ನಾನು
ಎಲ್ಲ ನಮ್ಮ ಎಲ್ಲ ಒಂದ್ ಸೆಕೆಂಡ್, ಎಲ್ಲ ಹಿರಿಯ ಶಾಸಕ ಬಹಳ ಜನ ಮಾತಾಡಿ ಬಹಳಷ್ಟು ಮಾತಾಡಿದ್ದಾರೆ. ತಾವೆಲ್ಲ ಯುವಕರು ಇದು ಇದೆ. ಆದಷ್ಟು ಮಾತಾಡಿ ಸಂಕ್ಷಿಪ್ತವಾಗಿ, ಆದಷ್ಟು ಬೇಗ ಎಲ್ಲರಿಗೂ ಅವಕಾಶ ಸಿಕ್ಕುವಾಗೆ ಮಾತಾಡಿ.
ಸರಿ ಸರಿ ಅಧ್ಯಕ್ಷ, ಈ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಆಗಬೇಕಂತ ನಾ ಸನ್ಮಾನ್ಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಅವರು ಇಲ್ಲಿ ಇದ್ದಾರೋ, ಪ್ರತ್ಯೇಕ ಜಿಲ್ಲೆ ಘೋಷಣೆ ಮಾಡಿ ಇವತ್ತು ಚಿಕ್ಕೋಡಿಯಲ್ಲಿ ಬೇರೆ ಬೇರೆ ಅನೇಕ ನಮ್ಮ ಹಿರಿಯ ಮುಖಂಡರು ಕೂಡ, ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಕೂಡ ಇಲ್ಲಿದ್ದಾರೆ. ಈ ಬೆಳಗಾಂದಲ್ಲಿ ಸುಮಾರು ಇವತ್ತು ಎರಡು ಮೂರು ಜಿಲ್ಲೆಯನ್ನು ಘೋಷಣೆ ಮಾಡಿ ಈ ಭಾಗದ ಅಭಿವೃದ್ಧಿಗೆ ನನಗೆ ಸನ್ಮಾನ್ಯ ಮುಖ್ಯಮಂತ್ರಿಯವರ ಮೇಲೆ ವಿಶ್ವಾಸ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಂದು ಏನು ಬೇಡಿಕೆ ಇದೆ, ಬರೀ ಸನ್ಮಾನ್ಯ ಮುಖ್ಯಮಂತ್ರಿಯವರು ಹೇಳಿದರು, ಈ ಸದನ ಆದ್ಮೇಲೆ ನಮ್ಮ ಎಲ್ಲ ಶಾಸಕರಿಗೆ, ಲೋಕಸಭಾ ಸದಸ್ಯರು ಹಾಗೂ ಮಾಜಿ ಶಾಸಕರು ಕರೆದು ಒಂದು ಸಭೆಯನ್ನು ಮಾಡ್ತಾರೋ. ಬರೀ ಘೋಷಣೆ ಅಷ್ಟೇ ಮಾಡೋದು ಬೇಡ, ಅನುದಾನ ಕೊಟ್ಟ ಈ ಗಡಿ ಭಾಗದಲ್ಲಿ ಇನ್ನ ಸಾಕಷ್ಟು ಅಭಿವೃದ್ಧಿ ಮಾಡ್ಬೇಕಂತ ನಾ ಈ ವೇದಿಕೆ ಮೂಲಕ ಅವ್ರಿಗ ನಾ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ ಈ ಭಾಗದಲ್ಲಿ ನಮ್ಮ ಕೃಷ್ಣಾ ನದಿ ಎನ್ನುವ ಒಂದು ಹರಿತಾ ಇದೆ. ಸನ್ಮಾನ್ಯ ಉಪಮುಖ್ಯಮಂತ್ರಿ ಹಾಗೂ ನೀರಾವರಿ ಸಚಿವರು ನಮ್ಮ ಈ ಕ್ಷೇತ್ರಕ್ಕೆ ಸುಮಾರು ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಮೊದಲೇ ಹಂತದಲ್ಲಿ ಇವತ್ತ ಆ ಸ್ಕೀಮ್ ಅನ್ನು ಅರ್ಧೇ ತಂದು ನಿಂತಿದೆ. ಇಪ್ಪತ್ತ್ ಮೂರು ಕಿಲೋಮೀಟರ್ ಅದು ನೀರಾವರಿ ಪೈಪ್ಲೈನ್ ಇದೆ. ಎರಡನೇ ಹಂತ ನಾವು ಅವ್ರಿಗೆ ವಿನಂತಿ ಮಾಡ್ತೀನಿ, ಕ್ಯಾಬಿನೆಟ್ ಕ್ಯಾಬಿನೆಟ್ಗೆ ತಂದ ಎರಡನೇ ನಮ್ಮ ಸೆಕೆಂಡ್ ಫೇಸು ಕೂಡ ಅಪ್ರೂವಲ್ ಮಾಡ್ಬೇಕಂತ ನಾವು ಅವ್ರಿಗೆ ನೇರವಾಗಿ ಇವತ್ತ ನಾವು ವಿನಂತಿ ಮಾಡ್ತಾ ಇದ್ದೀನಿ. ಮೊನ್ನೆ ಹೋದ ಎರಡು ತಿಂಗಳು ಕೂಡ ಶಿವಶಕ್ತಿ ಅಂತ ರಾಯಬಾಗ್ ಮತ್ತು ಚಿಕ್ಕೋಡಿ ಎರಡು ಕೂಡಿ ಅದಕ್ಕೆ ಅವರು ಸುಮಾರು ಎರಡು ನೂರ ಇಪ್ಪತ್ತು ಕೋಟಿ ನೇರವಾಗಿ ಕೃಷ್ಣಾ ಹೊಳಿದಿಂದ ಪೈಪ್ಲೈನ್ಗೂ ಕೂಡ ಮಂಜೂರಾತಿ ಮಾಡಿದರು. ಅದನ್ನು ಡಿ ಪಿ ಆರ್ ಮಾಡಿ ಕ್ಯಾಬಿನೆಟ್ಗೆ ತಂದ ಅದು ಕೂಡ ಅಪ್ರೂವಲ್ ಮಾಡ್ಬೇಕಂತ ನಾ ಸನ್ಮಾನ್ಯ ಉಪಮುಖ್ಯಮಂತ್ರಿಯಾಗಿ ಈ ಸಂದರ್ಭದಲ್ಲಿ ನಾ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತ ನಮ್ಮ ಜೈನರ ಸಮುದಾಯವು ಕೂಡ ಸಾಕಷ್ಟು ಮುನಿಗಳು ಕೂಡ ನಮ್ಮ ಈ ಭಾಗದಲ್ಲಿ ಒಂದು ಒತ್ತಾಯ ಮಾಡಿ ನಾ ಇವತ್ತ ಸನ್ಮಾನ್ಯ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ಇಡೀ ಸದನಿಗೆ ಹಾಗೂ ಅವರೇ ಒಂದು ಸಚಿವರಾಗ ಸಚಿವರಾದ ಸನ್ಮಾನ್ಯ ಸುಧಾಕರ್ ಅಭಯ ಪಾಟೀಲ್ ಕೂಡ ಇದ್ದಾರೆ. ಒಂದು ಜೈನ್ ನಿಗಮ ಕೂಡ ಮಾಡಿ ಆ ಭಾಗದ ಆ ಬಡೂರು ವಿದ್ಯಾರ್ಥಿಗೂ ಕೂಡ ನಮ್ಮ ಮೈನಾರಿಟಿ ಇಲಾಖೆಯಿಂದ ಸಾಕಷ್ಟು ಮುಂದಿನ ವಿದ್ಯಾಭ್ಯಾಸಕ್ಕೆ ಒಂದು ನಿಗಮ ಮಂಜೂರು ಮಾಡಬೇಕಂತ ಈ ಸಂದರ್ಭದಲ್ಲಿ ನಾ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತ ಎಂ ಬಿ ಪಾಟೀಲು ಕೂಡ ಒಂದು ಇಂಡಸ್ಟ್ರಿಯಲ್ ಸಚಿವರಾಗಿ ಅರವಿಂದ್ ಬೆಲ್ಲದವರು ಕೂಡ ಅವ್ರು ವಿನಂತಿ ಮಾಡಿದ್ರು. ಒಂದು ಕ್ವಶನ್ ಮೂಲಕ ಅವ್ರು ಕೇಳಿದ್ರು, ಈ ಗಡಿ ಈ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇನ್ನ ಈ ಭಾಗದಲ್ಲಿ ಒಂದು ಇಂಡಸ್ಟ್ರಿಯಲ್ ಏರಿಯಾ ಹೆಚ್ಚಿನ ಡೆವಲಪ್ಮೆಂಟ್ ಮಾಡ್ಬೇಕಂತ ನಾನು ಅವ್ರಿಗೆ ವಿನಂತಿ ಮಾಡಿ, ಯಾಕೇಳಿ ನಮ್ಮ ಎಲ್ಲ ಯುವಕರ ಇವತ್ತು ಪೂನಾ, ಮಹಾರಾಷ್ಟ್ರ, ಕೋಲ್ಹಾಪುರ್ ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ಅವ್ರ ಮೇಲೆ ನನ್ಗೆ ನಂಬಿಕೆ ಇದೆ. ಈ ಭಾಗದಲ್ಲಿ ಒಂದು ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡಿ ಈ ಭಾಗದಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ಬೇಕಂತ ತಮ್ಮ ಮೂಲಕ ಕೇಳಿ, ಲಾಸ್ಟ್ ಆಗಿ ಇವತ್ತ ನಮ್ಮ ಲಾ ಮಿನಿಸ್ಟರ್ ಕೂಡ ಇಲ್ಲಿದ್ದಾರೆ. ಚಿಕ್ಕೋಡಿದಲ್ಲಿ ಸುಮಾರು ಮೂವತ್ತೈದು ಕೋಟಿ ಅನುದಾನದಲ್ಲಿ ಒಂದು ನ್ಯಾಯಾಲಯ ಕೂಡ ಇವತ್ತ ಸುಂದರವಾಗಿ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ಬೇಗ ಸೆಷನ್ ಮುಗಿದ ತಕ್ಷಣ ಒಂದು ನ್ಯಾಯಾಲಯಕ್ಕೆ ಓಪನಿಂಗ್ ಮಾಡಿ ಅಲ್ಲಿ ಒಂದು ಅವಕಾಶ ಮಾಡಿಕೊಡ್ಬೇಕಂತ ನಾ ಸನ್ಮಾನ್ಯ ಎಚ್ ಕೆ ಎಚ್ ಕೆ ಪಾಟೀಲ್ ಸಾಹೇಬರ್ಗ ಈ ಸಂದರ್ಭದಲ್ಲಿ ನಾ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಈ ಉತ್ತರ ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕ ಲಿಂಗಾಯತ್ ಸೊಸೈಟಿ ಸನ್ಮಾನ್ಯ ಪ್ರಭಾಕರ್ ಕೋರಿ ಅವರು ಈ ಭಾಗದಲ್ಲಿ ಒಂದು ಇಡೀ ವಿಶ್ವದಲ್ಲಿ ಹಾಗೂ ಇಡೀ ನಮ್ಮ ರಾಜ್ಯದಲ್ಲಿ ಶಿಕ್ಷಣ ಸಂಸ್ಥೆ, ಹಾಸ್ಪಿಟಲ್ ತೆಗೆದು ಸಾಕಷ್ಟು ಬಡವ್ರ ವಿದ್ಯಾರ್ಥಿಗೆ ಈ ಭಾಗದಲ್ಲಿ ಒಂದು ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಆಗಲಿ ಹಾಗೂ ಆರೋಗ್ಯ ಕೊಡುವಂಥದ್ದು ಒಂದು ವ್ಯವಸ್ಥೆ ಮಾಡಿದರು. ನಿಜವಾಗೂ ಇನ್ನೂ ಹೆಚ್ಚಿಂದ ಅವ್ರಿಗೆ ಈ ಭಾಗದಲ್ಲಿ ಸಾಕಷ್ಟು ಏನಿವತ್ತು ವಿದ್ಯಾರ್ಥಿಗೆ ಅವ್ರು ಅವಕಾಶ ಮಾಡಿಕೊಟ್ಟಿದ್ರು, ಅದೇ ರೀತಿ ಸಾಕಷ್ಟು ಜನ ಕೂಡ ಶಿಕ್ಷಣ ಬಗ್ಗೆ ಹೇಳಿದರು. ತಾವು ಈ ಸಂದರ್ಭದಲ್ಲಿ ನನಗೆ ಮಾತನಾಡೋಕೆ ಏನು ಅವಕಾಶ ಮಾಡಿಕೊಟ್ಟಿದ್ದೀರಿ, ತಮಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಡಾಕ್ಟರ್ ಶೈಲೇಂದ್ರ ಬೆಲ್ದಲೆ.
ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ನಾವು ಇವತ್ತ ಪತ್ರಿಕಾಗೋಷ್ಠಿ ಕರೆದ ಕಾರಣ ಏನಂತಂದ್ರೆ, ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಿ ಚಿಕ್ಕೋಡಿ ಜಿಲ್ಲೆ ಆಗಬೇಕು. ಆ ಒಂದು ದೃಷ್ಟಿಯಲ್ಲಿ ಸರ್ಕಾರ ಗಮನಿಸಬೇಕು ಮತ್ತು ಸರ್ಕಾರಕ್ಕೆ ಮನವಿ ಕೊಡೋದು ಕೂಡ ನಾವು ಒಂದು ವಿಚಾರ ಮಾಡಿದ್ವಿ. ಅದಕ್ಕೆ ನಿಮ್ಮ ಮುಖಾಂತರ ಒಂದು ಪತ್ರಿಕಾಗೋಷ್ಠಿ ಮಾಡಿ ಆಮೇಲೆ ಮುಖ್ಯಮಂತ್ರಿಗಳು ಕೂಡ ನಾವೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಒಂದು ಮನವಿ ಕೊಟ್ಟು, ಬೆಳಗಾವಿ ಜಿಲ್ಲೆ ದೊಡ್ಡದಾಗಿರೋದ್ರಿಂದ ಚಿಕ್ಕೋಡಿ ಜಿಲ್ಲೆಯನ್ನು ಘೋಷಣೆ ಮಾಡ್ಬೇಕಂತೇಳಿ ಅವ್ರಿಗೆ ಮನವಿ ಮಾಡ್ಕೊತಾ ಇದ್ವಿ. ಅದು ಕೆಲವೊಂದು ಗೊಂದಲಗಳದಾವ. ಗೊಂದಲಗಳಿಗೆ ನಾವು ಏನು ಗೊಂದಲ ಅಂದರೆ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಪ್ರಕಾರ ಜಿಲ್ಲೆ ಪ್ರಕಾರ ಒಡಿರಿ ಅಂತ ಕೆಲವೊಂದು ಜಿಲ್ಲಾ ಹೋರಾಟ ಸಮಿತಿ ಅವ್ರದ್ದು ಒಂದು ವಾದ. ನಮ್ಗೆ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ವತಿಯಿಂದ ಹೊಡೆಯೋದ್ರಕ್ಕಿಂತ ನಮ್ಗೆ ಹೆಚ್ಚಿಗೆ ಉಪಯೋಗ ಯಾವುದಂತಂದ್ರೆ ಎಂ ಪಿ ಕ್ಷೇತ್ರ ಪ್ರಕಾರ ಬೆಳಗಾವಿ ಜಿಲ್ಲಾದೊಂದು ಎಂ ಪಿ ಕ್ಷೇತ್ರ ಆಗ್ತೈತಿ, ಇದೊಂದು ಎಂ ಪಿ ಕ್ಷೇತ್ರ ಆಗ್ತೈತಿ. ಈ ಎಂ ಪಿ ಕ್ಷೇತ್ರದಾಗ ಎಷ್ಟು ತಾಲೂಕುಗಳು ಬರ್ತಾವೆ ಆ ತಾಲೂಕು ಮುಖಾಂತರ ನಮ್ಮ ಜಿಲ್ಲೆ ಹೊಡೆದ್ರೆ ನಮ್ಗೆ ಒಳ್ಳೇದಾಗ್ತೈತೆ ಅನ್ನತಕ್ಕಂಥ ಒಂದು ಮಾತು. ಯಾಕಂದ್ರೆ ಈಗ ಶೈಕ್ಷಣಿಕ ಜಿಲ್ಲೆ ಅಂದ ಪಟ್ನ್ಯಾಗ ಗೋಕಾಕ್ ಕೂಡ ನಮ್ಮ ನಮ್ಮೊಳಗೆ ಬರ್ಬೇಕಾಗ್ತೈತೆ. ಅದಕ್ಕೆ ಅವರು ಜಿಲ್ಲೆ ಆಗ್ಬೇಕಂತಕ್ಕಂಥ ಅವ್ರ ಹೋರಾಟ ಐತಿ. ಅದಕ್ಕೆ ನಾವು ಅವ್ರಿಗೆ ಅಡಚಣೆ ಮಾಡೋದು ಬೇಡ, ಅವರಿಗೆ ನಮಗೆ ಅವ್ರಿಗೆ ಅವರು ಮಾಡೋದ್ರ ಮಾಡ್ಕೊಳ್ಳಿ ಅದು ಮಾತು. ಆದರೆ ಎಂ ಪಿ ಕ್ಷೇತ್ರ ಪ್ರಕಾರ ನಮಗೆ ಜರ ಹೊಡೆದ್ರೆ ಅಂತಂದ್ರೆ ನಮಗೆ ಒಳ್ಳೇದಾಗ್ತೈತಿ ಅಂತಕ್ಕಂಥ ನಮ್ಮದು ವಾದ ಐತಿ. ಜಿಲ್ಲಾ ಹೋರಾಟ ಸಮಿತಿ ಅವ್ರದ್ದೊಂದೇನ ಅದು ಆ ಆ ದೃಷ್ಟಿ ಒಳಗೆ ಅವ್ರು ಮಾಡಾಕ್ತಾರು, ನಾವು ಅವ್ರು ತಪ್ಪಂತ ಹೇಳಂಗಿಲ್ಲ. ಬಟ್ ಅವರು ಜಿಲ್ಲೆ ಅವ್ರು ಬೇಡೋದ್ರಿಂದ ನಾವು ಶೈಕ್ಷಣಿಕ ಜಿಲ್ಲಾ ಪ್ರಕಾರ ಹೋದೇವು ಅಂತಂದ್ರೆ ಅವ್ರು ಅವರು ಗೋಕಾಕ್ ತಾಲೂಕು ಕೂಡ ನಮ್ಮೊಳಗೆ ಬರ್ತೈತಿ. ಬೇಡ, ಎಂ ಪಿ ಕ್ಷೇತ್ರ ಪ್ರಕಾರ ನಮ್ಗೆ ಹೊಡೆದ್ರೆ ಒಳ್ಳೇದಾಗ್ತೈತಿ ಅಂತಕ್ಕಂಥ ನಮ್ಮದು ಮಾತೈತಿ. ಅದ್ರ ಜಿಲ್ಲೆ ಹೆಚ್ಚು ಭಾಳ ಜನರಿಗೆ ಅನಾನುಕೂಲ ಐತಿ. ಯಾಕಂದ್ರೆ ಒಂದೇ ಜಿಲ್ಲೆ ಇರೋದ್ರಿಂದ ಒಂದು ಡೆವಲಪ್ಮೆಂಟ್ ದೃಷ್ಟಿ ಇರ್ಬೋದು. ಯಾಕಂದ್ರೆ ಜಿಲ್ಲಾ ಲೆವೆಲ್ ಮ್ಯಾಗೂ ಸರ್ಕಾರದ ಬಜೆಟ್ನೊಳಗೂ ದುಡ್ಡು ಇಡ್ತಾರೆ, ಕೆಲವೊಂದು ಇದಾಗ್ತವೆ. ಅದಕ್ಕೆ ಹೆಚ್ಚಿಗೆ ನಮ್ಗೆ ಡೆವಲಪ್ಮೆಂಟ್ ಹಾಕ ಅಡಚಣೆ ಆಗೋದ್ರಿಂದ ನಮಗೆ ಬೆಳಗಾವಿ ಜಿಲ್ಲಾ ವಿಭಜನೆ ಮಾಡಿ ಚಿಕ್ಕೋಡಿ ಜಿಲ್ಲೆನ ಹೊಸ ಜಿಲ್ಲೆಯನ್ನು ಘೋಷಣೆ ಮಾಡ್ಬೇಕಂತೇಳಿ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಕಾರ್ಯಕರ್ತರ ಪರವಾಗಿ ಮುಖ್ಯಮಂತ್ರಿಯವರಿಗೆ ಮತ್ತು ಸರ್ಕಾರನ ಗಮನಿಸುವಂಥ ಪ್ರಯತ್ನ ಮಾಡ್ತೀವಿ, ಒತ್ತಾಯ ಕೂಡ ಮಾಡ್ತೀವಿ.
ಯಾವ- ಯಾವಾಗ ಹೋಗೋದು ಮನೆ?
ಅದು ನಾವು ಇದೇ ಅಧಿವೇಶನದಾಗ ಒಂದು ಸಲ ಈಗ ಎಲ್ಲರಿಗೆ ಮತ್ತೆ ನಾವು ಕರೆದು ನಾವು ಕಾಂಗ್ರೆಸ್ ಪಕ್ಷದ ಎಲ್ಲ ನಮ್ಮ ಈಗ ಸಾಧಾರಣ ಕೆಲವೊಂದು ಸ್ವಲ್ಪ ಜನ ಬಂದ್ರೆ ಇನ್ನೂ ಎಲ್ಲರನ್ನೂ ನಾವು ಕುಡ್ಸ್ಕೋತೇವೆ. ತೊಳಗ ಹತ್ತನೇವ್ರು ಇರ್ಬೋದು, ರಾಯಬಾಗದಿಂದನೂ ಬಂದಾರೆ ಈಗ ಚಿಕ್ಕೋಡಿ ಅವ್ರದ್ರು, ಹುಕ್ಕೇರಿ ಅವ್ರನ್ನೂ ನಾವು ಇದ್ರೊಳಗೆ ಇನ್ವಾಲ್ವ್ ಮಾಡ್ಕೊಂಡು ಹೋಗಿ ಒಂದು ಮನವಿ ಕೊಡ್ತೇವೆ. ಈಗ ನಾವು ಎಂ ಪಿ ಕ್ಷೇತ್ರ ಪ್ರಕಾರ ನಿಮ್ಮ ಜಿಲ್ಲೆಯನ್ನು ಹೊಡೀರಿ ಅಂತ ನಾವು ಕೊಡ್ತೇವೆ. ಯಾಕೆ ಈ ಭಾಷೆ ನಾ ಹೇಳ್ಬೇಕಾಗಿತ್ತು ಅಂದ್ರೆ, ಯಾಕಂದ್ರೆ ಗೋಕಾಕ್ ಜಿಲ್ಲೆನೂ ನಮ್ಮದು ಜಿಲ್ಲೆ ಆಗ್ಬೇಕಂತ ಅವ್ರು ಇದ ಮಾಡಾಕ್ತಾರೆ. ಅದಕ್ಕೆ ಈಗ ನಮ್ಮ ಜಿಲ್ಲಾದಾಗ ಬರಾಕ ಅದ್ರ ಚಿಕ್ಕೋಡಿ ಜಿಲ್ಲಾಗ ಬರಾಕ ಅವ್ರ ಮನಸ್ಸಿತ್ತು ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಬೇಡ, ಅವ್ರು ಬೇಕಾದ್ರೆ ಅವ್ರು ಮಾಡ್ಕೊಳ್ಳಿ. ಬಟ್ ನಮ್ದು ಈ ಎಂ ಪಿ ಕ್ಷೇತ್ರ ಪ್ರಕಾರ ನಮ್ಮ ಜಿಲ್ಲೆ ಹೊಡೆದ್ರಂದ್ರೆ ನಮ್ಗೆ ಒಳ್ಳೇದಾಗ್ತೈತೆ ಅಂತ ನಮ್ಗೆ ವಾದೈತೆ. ಅದೇ ನಿಯಮಾವಳಿ ಪ್ರಕಾರ ನಾವು ಒಂದು ಮನವಿ ಈಗ ಮುಖ್ಯಮಂತ್ರಿಯವರು ಕೊಡುವಂಥ ಪ್ರಯತ್ನ ಮಾಡ್ತೇವೆ. ಮುಂದಿನ ವಾರದಾಗ ಹೋಗಿ ಇದೇ ಅಧಿವೇಶನ ಮುಗಿದ್ರೊಳಗೆ ಒಂದು ಮನವಿ ಕೊಟ್ಟು ಮುಖ್ಯಮಂತ್ರಿಯವರು ಮನವಿ ಕೊಡ್ತೇವೆ.
ಇಲ್ಲ, ಗೋಕಾಕರ ಒಂದು ಅಭಿಪ್ರಾಯ, ಅಥಣಿ ಮತ್ತು ಕುಡಚಿ ಎರಡು ಕ್ಷೇತ್ರ ಗೋಕಾಕ್ ಕೊಡ್ರಿ ಅಂತೇಳಿ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರು.
ಅಲ್ಲ, ಹೆಂಗೆ ಸಾಧ್ಯ? ಟೆಕ್ನಿಕಲ್ ಇದ್ರ ಪ್ರಕಾರ ಅದು ಆಗೋದಿಲ್ಲ. ಯಾಕಂತಂದ್ರೆ ಇಲ್ಲಿಂದ ಅಲ್ಲಿ ಹೋಗ್ತಾರೆ. ಯಾಕಂದ್ರೆ ಮತ್ತೆ ಗೋಕಾಕ್ ಮತ್ತೆ ಹೋಗೋದ್ರ ಮತ್ತೆ ಬೆಳಗಾವಿ ಅಂದ್ರೆ ಚಲೋ ಅಲ್ಲ ಅವ್ರಿಗೆ. ಈಗಾಗಲೇ ಅಥಣಿಯವ್ರಿಗೆ ನೂರ ನೂರ ಐವತ್ತು ನೂರ ಎರಡು ನೂರು ಕಿಲೋಮೀಟರ್ ಲಾಸ್ಟ್ ಹಳ್ಳಿ ಹಿಡಿದು ಅಂದ್ರೆ ಒಂದು ಎರಡು ನೂರು ಕಿಲೋಮೀಟರ್ ಆಗ್ತೈತೆ. ಮತ್ತು ಲಾಸ್ಟ್ ಹಳ್ಳಿ ಅವ್ರು ಮತ್ತೆ ಗೋಕಾಕ್ ಹೋಗ್ಬೇಕಾದ್ರೆ ಮತ್ತೆ ಅವ್ರಿಗೂ ಅಷ್ಟು ಇದಾಗ್ತೈತಿ. ಈಗ ಕೆಲವೊಂದು ಮಂದಿಗೆ ಗೋಕಾಕ್ ಈಗ ಮುಗುಳು ಕೂಡ ಮುಗುಳು ಕೂಡ ಸನಿತೈತಿ, ಅವ್ರು ಹೋಗ್ಬೋದು. ಈಗ ನಮ್ಮ ಮುಗುಳು ಕೂಡ ಜನರಿಗೆ ಇದು ಅಷ್ಟ ಆಗ್ತೈತಿ, ಅದು ಅಷ್ಟ ಆಗ್ತೈತಿ. ಬಟ್ ಅಥಣಿ ಲಾಸ್ಟ್ ತಾಲೂಕದವ್ರಿಗೆ ಮತ್ತೆ ಅವ್ರು ಗೋಕಾಕು ಅಷ್ಟ ಆಕೈತಲ್ಲ. ಅಂದ್ರೆ ನಮಗೆ ಅವ್ರಿಗೆ ಎಪ್ಪತ್ತೈದು ಕಿಲೋಮೀಟರ್ ವ್ಯತ್ಯಾಸ ಆಗ್ತೈತಿ. ಮತ್ತು ಹಾವೇ ಕರೆಕ್ಟ್ ಇರೋದ್ರಿಂದ ಅವ್ರಿಗೆ ಅಥಣಿಯವ್ರಿಗೆ ಇಲ್ಲಿ ಬರಾಕ್ ಹಚ್ತಾರೆ.